ಎಷ್ಟೊಂದು ಚೆನ್ನಾಗಿದೆ ಈ ವಾತಾವರಣ. ಹಕ್ಕಿ ಪಕ್ಷಿಗಳ ನಾದ, ಕೋಗಿಲೆ ಇಂಪಾದ ಗಾನ. ಇಲ್ಲಿ ನಿಂತು ಹಾಡಲು ನನ್ನ ಮನಸ್ಸು ತುಂಬಾ ಖುಷಿ ಆಗ್ತಾ ಇದೆ. ಮಾಸ್ತರ್ ಅದೇ ಮುझे तेरे जैसा लड़का मिल जाए तो क्या बात हो, मुझे तेरे जैसा लड़का मिल जाए तो क्या बात हो। कभी पास बुला है कभी चुप के सजा, मेरा दिल धड़का है मेरा चैन चुराए, मुझे तेरे जैसा लड़का मिल जाए तो क्या बात हो।
ಆಹಾ, ಇವಳಾವ ಚಪಲಾಕ್ಷಿ ಚತುರ ಚಂದ್ರಾಂಗಿ ಇರಬೇಕು. ಕೆಸರಿನಲ್ಲಿ ಚೆಲುವಿನ ಕಮಲ ಅರಳಿದಂತಾಗಿದೆಯಲ್ಲ. ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿಯೋ, ಏನೆಂದು ವರ್ಣಿಸಲಿ ಇವಳನ್ನು? ಚಂದಿರನ ಕಿರಣಕ್ಕೆ ಕಂಗೊಳಿಸಿ ಬರುವಂತೆ ಮಿಂಚಿನ ಬೆಳಕಂತೆ ಇವಳ ಹೊಂಗಿರಣ. ವೇಷಭೂಷಣವಿಲ್ಲದೆ ರಾಜ ನರ್ತಕಿಯಂತೆ ನರ್ತಿಸುವ ಇವಳು ಸ್ತ್ರೀ ರತ್ನವೇ ಸರಿ. ಹಾ, ಇವಳನ್ನು ವರಿಸಲೇಬೇಕು. ಹಾ ಭಾರತಿ,
ಯಾರು ನೀವು?
ಹೆದರಬೇಡ, ನಾನು ಇದೇ ಊರಿನ ಅಗರ್ಭ ಶ್ರೀಮಂತ ಕೋಟ್ಯಾಧೀಶ್ವರ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ ಅಂತ.
ಏ ನೀಚ, ನೀನ್ ಯಾಕೆ ಇಲ್ಲಿಗೆ ಬಂದೆ?
ನಾನೇಕೆ ಇಲ್ಲಿ? ಇದು ಎಂಥ ವಿಚಿತ್ರವಾದ ಮಾತು ಭಾರತಿ. ಈ ಸುಂದರ ಉದ್ಯಾನದಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿದ ಹೂವಿಗೆ ಶಂಕರಿಸಿ ಹಾಡುತ್ತಾ ಚುಂಬಿಸಲು ಬಂದ ದುಂಬಿಗೆ ಆ ಹೂ ನೀನೇಕೆ ಇಲ್ಲಿ ಎಂದು ಕೇಳಿದಾಗ ಆ ದುಂಬಿ ಏನೆಂದು ಹೇಳಬೇಕು ನೀನೇ ಹೇಳು.
ಮುಚ್ಚು ಬಾಯಿ ಹುಚ್ಚ.
ಮಾತನಾಡುವ ಹೂವಿಗೆ ದುಂಬಿಗಳು ಅನೇಕ, ಮಾತನಾಡದೇ ಇರುವ ಹೂವಿಗೆ ನಾನು ಬಯಸಿದ ದುಂಬಿ ಒಂದೇ.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನು ಹೇಳಿದಿ. ಆ ಹೂವಿಗೆ ಮುತ್ತಿಕ್ಕುವ ದುಂಬಿಗಳು ಅನೇಕ, ಆದರೆ ಹಾಡುತ್ತಾ ನಿಂತಿರುವ ನಿಂತ ದುಂಬಿಗೆ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಂದೇ ಅಲ್ಲವೇ?
ಏ ಲಕ್ಷ್ಮೀಕಾಂತ್, ಅದು ನೀನಲ್ಲ.
ಯಾಕೆ ಭಾರತಿ, ಯಾಕೆ ಸಿಟ್ಟು? ನೀ ಕೊಟ್ಟ ಮಾತಿನ ಮಂಟಪಕ್ಕೆ ನಾನು ಉತ್ತರ ಕೊಟ್ಟಿದ್ದು. ಯಾಕೆ ವ್ಯರ್ಥ ವಿಚಾರಿಸಿ ನೀನು ಬುದ್ಧಿ ಭ್ರಮೆ ಮಾಡಿಕೊಳ್ಳುತ್ತಿರುವಿ? ಅರಸನಾಗಿ ಮೆರೆಯುವ ಈ ರಸಿಕ ತಾನಾಗೆ ನಿನ್ನನ್ನು ವರಿಸಲು ಬಂದಿದ್ದಾನೆಂದರೆ ಅದು ನಿನ್ನ ಭಾಗ್ಯ. ನೀನೀಗ ಏನು ವಿಚಾರಿಸದೆ ಈ ನಿನ್ನ ಬಾಗಿಲು ತೆರೆದು ಬರಮಾಡಿಕೋ ಈ ಭಾಗ್ಯವಂತನನ್ನು.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಜಗದ ಕಣ್ಣು. ಇದನ್ನ ಅರಿತು ಏನಾದರೂ ನನ್ನ ಮುಟ್ಟಲು ಬಂದಿದ್ಯಾದ್ರೆ ನನ್ನ ಕೈಯಲ್ಲೇ ನಿನ್ನ ಮರಣ ಆಗುವುದು ತಕ್ಷಣ.
ಭಾರತಿ, ಹುಚ್ಚು ಹಿಡಿದವರಂತೆ ರೋಷದ ಕಿಚ್ಚು ತುಂಬಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಯಾಕೆ ಗೊತ್ತೇ? ಪ್ರಾಣ ತೆಗೆಯುವ ಯಮರಾಜನ ನನ್ನ ಮನೆಯ ದ್ವಾರಪಾಲಕನಾಗಿರುವಾಗ ನನ್ನ ಹೆಣದ ಸಮಸ್ಯೆ ಎಲ್ಲಿಂದ ತರುವಿ? ನೋಡು ತರುಣಿ, ಈ ಯುಗ ಪುರುಷನೇ ನಿನ್ನ ವರನೆಂದು ಹರನ ಸಾಕ್ಷಿಯಾಗಿ ನಿನ್ನನ್ನ ಕೈ ಹಿಡಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಬಾಳೆಂಬ ತಾಳಿ ಕಟ್ಟುವೆ.
ಬಾಯಿ ಮುಚ್ಚೋ ಮೂರ್ಖ. ಶತಮೂರ್ಖರ ಮನೆಯಲ್ಲಿ ಸಾವೇ ಇಲ್ಲ ಅಂತ ತಿಳ್ಕೊಂಡು ಅರಮನೆಗೆ ಬೆಂಕಿ ಹಚ್ಚಿದ್ರಂತೆ. ಹಾಗಾಯ್ತು ನಿನ್ನ ಮಾತಿನ ಅರ್ಥ. ಹುಟ್ಟಿದ ಮೇಲೆ ಒಂದಿಲ್ಲ ಒಂದು ದಿನ ಸಾಯಲೇಬೇಕು. ಲೇ ಬಂಡ ಗಂಡಸೆ.
ಭಾರತಿ, ನನ್ನ ಗಂಡಸ್ತಕ್ಕೆ ಸವಾಲೆ? ಕಣ್ಣಿಗೆ ಬಿದ್ದ ಹೆಣ್ಣನ್ನು ಎಂದೂ ಕೈ ಬಿಟ್ಟಿಲ್ಲ ಈ ಬಹದ್ದೂರ್. ಅದರಲ್ಲಿ ನಿನ್ನಂತ ಸ್ತ್ರೀರತ್ನವನ್ನೇ ಬಿಡುವನೇ? ನನ್ನ ಕೋಪದಾಗದ ಕೆಂಡದಲ್ಲಿ ಸುಟ್ಟಿ ಹಾಕಿ ಬಿಡುವೆ ನಿನ್ನನ್ನು.
ಏನಂದೆ? ನಿನ್ನ ಕೋಪದ ಅಗ್ನಿಯಲ್ಲಿ ನನ್ನ ಸುಟ್ಟು ಹಾಕ್ತೀಯ? ಏ ಲಕ್ಷ್ಮೀಕಾಂತ್, ಇವಳು ಹರಿಯ 11ನೇ ಅವತಾರ ತಾಳಿದ ಮಾರಿ ಮಹಾಕಾಳಿಯಾಗಿ ರಕ್ತ ಬೀಜಾಸುರ ರಕ್ತ ಕುಡಿದಂತೆ ನಿನ್ನ ರಕ್ತ ಕುಡಿಯದೆ ಬಿಡಲಾರಳು.
ಸಾಕು ಮಾಡು ಹೆಣ್ಣೆ ನಿನ್ನ ಪೌರುಷವನ್ನು. ಶುಂಭ ನಿಶಂಭ ಮಹಿಷಾಸುರನು ಗೆಲ್ಲಲಾಗದ ತ್ರಿಮೂರ್ತಿ ಶಕ್ತಿಗಳನ್ನು ಪಡೆದದ್ದು ಗೊತ್ತಿಲ್ಲವೇ ನಿನಗೆ? ಇದು ಯಾವ ನಿನ್ನ ಪರಾಕ್ರಮ?
ಆ ಶಕ್ತಿಯೆಲ್ಲ ಮೀರಿ ಹೋದ ಮೇಲೆ ಹರಿ 11ನೇ ಅವತಾರ ತಾಳಿದ್ದು. ನಿಮ್ಮಂತ ರಾಕ್ಷಸರು ಭೂಮಿ ಮೇಲೆ ಹುಟ್ಟಿದ್ದಕ್ಕೆ ವಿಷ್ಣುವಿನ ಹೆಂಡತಿ ಚಂಡಿ ಚಾಮುಂಡಿಯಾಗಿ ಬಂದು ನಿಮ್ಮಂತ ರುಂಡವನ್ನು ಕತ್ತರಿಸಿ ಚಾಮುಂಡಿ ಆದಳು.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ ಅರಚಿ ಮಾತನಾಡುವ ಹೆಣ್ಣೆ, ನಿನಗೇನು ಗೊತ್ತು ಈ ರಸಿಕನ ಚಾತುರ್ಯತನ? ಗತಿಸಿ ಹೋದ ಪುರಾಣದ ಕಥೆಯನ್ನು ಹೇಳಿ ನೀ ಸರಿಯಬೇಡ ಹಿಂದಕ್ಕೆ. ನೀ ನನಗೂ ಒಲಿದರೆ ಪುಷ್ಪ ಮಂಟಪದಲ್ಲಿ ಕುಂಡ್ರಿಸಿ ಕನಕಾಭಿಷೇಕ ಮಾಡುವೆ ಬಾ.
ಸರಿ, ಗರತಿ ಹೆಣ್ಣಿಗೆ ಈ ರೀತಿ ಮಾತನಾಡಿದೆ ಆದ್ರೆ ಗರತಿಯ ಶಾಪಕ್ಕೆ ಗುರಿ ಆಗಬೇಕಾದೀತು. ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಹೊರಟು ಹೋಗ್ಬೇಡಿಲ್ಲ.
ಎಲೇ ಸೊಕ್ಕಿನ ಹೆಣ್ಣೆ, ಹಾರುವ ಹಕ್ಕಿಯನ್ನು ಹಿಡಿದು ಅದರ ತೆಕ್ಕೆಯನ್ನು ಕತ್ತರಿಸಿ ನನ್ನ ತೆಕ್ಕೆ ಎಂಬ ಪಂಜರದಲ್ಲಿ ಇರಿಸಿದ ಈ ಕ್ರಾಂತಿ ಕುಮಾರನಿಗೆ ಎಚ್ಚರಿಕೆ ಮಾತೆ. ಹೇಳು ಹೆಣ್ಣೆ, ಹೇಳು. ಉಕ್ಕೇರಿ ಬಂದ ಈ ನನ್ನ ಕಾಮಕ್ಕೆ ನಿನ್ನ ಪ್ರೀತಿ ಎಂಬ ಮಕ್ಕು ಹಾಕಿ ನನ್ನ ಕಾಮದ ಜ್ವಾಲೆ ಆರಿಸದಿದ್ದರೆ ರಣಹದ್ದು ನಾನಾಗಿ ಕುಕ್ಕಿ ಭಕ್ಷಿಸುವೆ ಬಾರೆ.
ಅದು ಎಂದಿಗೂ ಸಾಧ್ಯವಿಲ್ಲ. ಏ ಬಿಡು, ಬಿಡು ನನ್ನ ಕೈಯನ್ನ.
ಅದು ಎಂದಿಗೂ ಸಾಧ್ಯವಿಲ್ಲಲೇ.
ಏ ರಣೆ ಹಿಡಿ ಲಕ್ಷ್ಮೀಕಾಂತ್, ಕೈ ಬಿಡಲೇ ಆ ಹೆಣ್ಣನ್ನು.
ನನ್ನ ಈ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದಿರುವ ನೀನ್ಯಾವ ಬಡವಲೆ?
ಪರಸ್ತ್ರೀಯರ ಹೆಣ್ಣು ತನ್ನ ತಂಗಿ ಎಂದು ತಿಳಿಯಲಾರದೆ ಅಂತವರನ್ನು ಮೆಟ್ಟಿ ಸೀಳಲು ಬಂದ ಹಠವಾದಿ ಭದ್ರ.
ಲೇ ಭದ್ರ,
ಏ ಕೂತ್ರ, ಮರ್ಯಾದೆಯಿಂದ ಜಮೀನ್ದಾರ್ ವೀರಭದ್ರನೆಂದು ಮಗಳು, ಇಲ್ಲದಿದ್ದರೆ ನಿನ್ನ ರಕ್ತ ಕಡಿಯುವುದು ಕಂಡು ಈ ಗಂಡು ಕೊಳ್ಳಿ ನಿನ್ನ ರಕ್ತ ಕುಡಿದು ಬಿಡ್ತೀನಿ ಎಚ್ಚರ.
ನನಗೆ ಎಚ್ಚರ. ಲೇ ಭದ್ರ, ನಾನು ಯಾರು, ನನ್ನ ಅಂತಸ್ತೇನು? ಇಡೀ ನಾಡೇ ನಮ್ಮ ಅಣ್ಣನಿಗೆ ಹೆದರಿ ನಡೆಯುವಾಗ ನೀನು ಯಾರಲೇ ಮಳ್ಳ ಕುರಿ ನನ್ನನ್ನು ಎದುರಿಸುವ?
ಇದು ಮಳ್ಳ ಕುರಿಯಲ್ಲ, ಇದು ಸಿಂಹದ ಮರಿ.
ಅಂದು ಆ ದಕ್ಷ ಬ್ರಹ್ಮನ ಸಂಹಾರಕ್ಕಾಗಿ ಆ ವೀರಭದ್ರ ಹುಟ್ಟಿದ್ದ. ಇಂದಿನ ಈ ಕಲಿಯುಗದಲ್ಲಿ ನಿಮ್ಮಂತರ ಸಂಹಾರಕ್ಕಾಗಿಯೇ ಈ ಜಮೀನ್ದಾರ್ ಮನೆತನದಲ್ಲಿ ಈ ವೀರಭದ್ರ ಹುಟ್ಟಿದ್ದಾನೆ. ಲಕ್ಷ್ಮೀಕಾಂತ್, ನಿನ್ನ ಕಾಲುಗಳನ್ನು ಕತ್ತರಿಸಿ ಹಾಕಿಬಿಡುವೆ, ಎಚ್ಚರ.
ನನ್ನ ಕಾಲಂದರೇನು ಕೋಳಿ ಕಾಲಂತ ತಿಳಿದಲ್ಲ ಬಡವ. ನಾನು ಮನಸ್ಸು ಮಾಡಿದರೆ ಈಗಲೇ ಇವಳನ್ನು ಹೊತ್ತು ನನ್ನ ಅರಮನೆಗೆ ಒಯ್ಯುವೆ.
ಲೇ ಹೇಳಿ, ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡು ದೇಹ ಬೆಳೆಸಿಕೊಂಡು ಗರಡಿಯಲ್ಲಿ ನಿನ್ನಂತ ಹತ್ತಾರು ಮಂದಿಯನ್ನು ದಿನಕ್ಕೆ ತಿರುವೆ ಹಾಕಿ ವೀರಸಿಂಹಕ್ಕೆ ಸಿಂಹ ಸ್ವಪ್ನವಾಗಿ ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ನನ್ನೊಂದಿಗೆ ಕುಸ್ತಿ ಯುದ್ಧ ಆಡಿ ಇವಳನ್ನು ಹೊತ್ತೊಯ್ಯೋ, ಆಗ ನೋಡ್ತೀನಿ.
ಇದೊಂದು ಸಮಯ ಹೋಳಿ, ಇನ್ನೊಂದು ಸಲ ತೀರಿಸಿಕೊಳ್ಳುವೆ ನನ್ನ ಬಲವಾದ ಛಲವನ್ನು.
ಹೋಗಲೇ ಹೋಗು. ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಹಾ ಭಾರತಿ, ಏನಿದೆಲ್ಲ?
ನೋಡಿ, ಹೋಗ್ಲಿ ಬಿಡಿ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ನಾನು ಅದನ್ನು ಮಾತನಾಡಿಸ್ಕೊಡ್ತೀರಾ? ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಬಿಡ್ಕೋತಾ ಇದ್ದೀನಿ.
ಎದ್ದೇಳು ಭಾರತಿ, ನನ್ನ ಹೆಣ್ಣಿನ ಮನಸ್ಸು ನನಗೂ ಅರ್ಥವಾಗುತ್ತಿದೆ. ಆದರೆ ನನಗೂ ನಿನಗೂ ಅಣ್ಣಂದಿರಿದ್ದರೆ ಅದರ ವಿಚಾರವೇ ಇರಲಿ.
ಹಾಗೆ ಆಗ್ಲಿ, ಅವ್ರು ಒಪ್ಪಿಗೆ ಪಡೆದ ಮೇಲೆ ನಾನು ಮದ್ವೆ ಆಗೋಣ, ಆಯ್ತಾ?
ಮೆಚ್ಚಿದೆ ಭಾರತಿ ನಿನ್ನ ಮನಸ್ಸಿಗೆ. ಸೂರ್ಯಚಂದ್ರರ ಸಾಕ್ಷಿಯಾಗಿ ನಿನ್ನನ್ನು ನನ್ನ ಸತಿಯೆಂದು ಸ್ವೀಕರಿಸಿಕೊಳ್ಳುವೆ. ಇಂದೇ ಮುಗಿಯಲಿ ನಮ್ಮ ಗಾಂಧರ್ವ್ಯದ ವಿವಾಹ.
ಆಯ್ತು ಬಿಡ್ರೇನು.